ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು BHARAT CERTIS AGRI SCIENCE LTD ಕಂಪ್ನಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ನ್ಯಾಷನಲ್ ಚಿಲ್ಲಿ ಕಾನ್ಫರೆನ್ಸ್ ಬಾಗಲಕೋಟ ಇಲ್ಲಿ ಭಾಗವಹಿಸಿದ್ದೀವಿ. ನಾನು ನಮ್ಮ ಭಾರತ್ ಸರ್ಟಿಸ್ ಕಂಪ್ನಿಯ ಪ್ರತಿನಿಧಿಯಾಗಿ ಈ ಸಮ್ಮೇಳನದಲ್ಲಿ, ರಾಷ್ಟ್ರೀಯ ಮೆಣಸಿನಕಾಯಿ ಸಮ್ಮೇಳನದಲ್ಲಿ ಭಾಗವಹಿಸಿದ್ದು ತುಂಬ ಸಂತೋಷ ಆಗಿದೆ. ಇಲ್ಲಿ ಎಲ್ಲ ರೀತಿಯ ವಿಜ್ಞಾನಿಗಳು ಹಾಗೂ ರೈತರು ಈ ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆ ನಮ್ಮ ಕಂಪ್ನಿಯ ಉತ್ಪನ್ನಗಳ ಬಗ್ಗೆ ಮಾಹಿತಿ ನಾವು ಕೊಡ್ತಾ ಇದ್ದೀವಿ. ನಮ್ಮ ಕಂಪ್ನಿಯ ಉತ್ಪನ್ನಗಳು ಯಾವ ರೀತಿ ಮೆಣಸಿನಕಾಯಿ ಬೆಳೆಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಹಾಗೂ ಯಾವ್ಯಾವ ರೋಗವನ್ನು ತಡೆಯುತ್ತೆ, ಶಿಲೀಂಧ್ರನಾಶಕಗಳು, ಕೀಟನಾಶಕಗಳನ್ನು ನಾವು ಇಲ್ಲಿ ಬಂದಂಥ ರೈತರಿಗೆ ಹಾಗೂ ವಿಜ್ಞಾನಿಗಳಿಗೆ ನಾವು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಬನ್ನಿ, ನಮ್ಮ ಕಂಪ್ನಿಯ ಬಗ್ಗೆ, ನಮ್ಮ ಕಂಪ್ನಿಯ ಪ್ರಾಡಕ್ಟ್ಸ್ ಬಗ್ಗೆ ನಿಮಗೆ ತಿಳಿಸೋಣ. ನಮ್ಮ ಕಂಪ್ನಿಯ ಸ್ಟಾಲನ್ನು ಈ ಸಮ್ಮೇಳನದಲ್ಲಿ ಹಾಕಿದ್ದೀವಿ. ನಮ್ಮ ಕಂಪ್ನಿಯ ಒಂದೊಂದೇ ಪ್ರಾಡಕ್ಟ್ಸ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಕಂಪ್ನಿಯ BHARAT CERTIS AGRI SCIENCE LTD company ಒಂದು ಮಿತ್ಸುಯಿ ಗ್ರೂಪ್ ಆಫ್ ಕಂಪ್ನಿ ಆಗಿದೆ, ಜಪಾನ್. ಇದು ಒಳ್ಳೆಯ ಗುಣಮಟ್ಟದ ಎಲ್ಲ ಉತ್ಪನ್ನಗಳನ್ನು ಕಾಪಾಡ್ಕೊಂಡು ಬಂದಿದೆ. ಇದರಲ್ಲಿ ಮೆಣಸಿನಕಾಯಿ ಬೆಳೆಗಳಲ್ಲಿ ರೈತರು ಅನೇಕ ರೀತಿಯ ಸವಾಲುಗಳನ್ನು ಎದುರಿಸ್ತಾರೆ. ಅದರಲ್ಲಿ ಕೀಟ ಬಾಧೆ ಹಾಗೂ ಶಿಲೀಂಧ್ರ ಬಾಧೆ, ತುಂಬ ಇಳುವರಿಗೆ ಕೀಟ ಬಾಧೆ ಎಲ್ಲ ಇಳುವರಿಗೆ ತುಂಬ ಹೊಡೆತ ಕೊಡುತ್ತೆ ರೈತರಿಗೆ. ಅದರಲ್ಲಿ ನಮ್ಮ ಕಂಪ್ನಿಯ ಚಿಲ್ಲಿ ಮೆಣಸಿನಕಾಯಿ ಬೆಳೆಗಳಲ್ಲಿ ನಮ್ಮ ಕಂಪ್ನಿಯ ಉತ್ಪನ್ನಗಳು ಯಾವ ರೀತಿ ಪ್ರಮುಖ ಪಾತ್ರ ವಹಿಸ್ತವೆ ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಮ್ಮ ಕಂಪ್ನಿಯ ಭಾರತ್ ಸರ್ಟಿಸ್ ಕಂಪ್ನಿಯ ಕಿಕೋಡೆ. ಇದು ಕೆಂಪು ನುಸಿ, ಹಳದಿ ನುಸಿ, ರೆಡ್ ಮೈಟ್ಸು, ಯೆಲ್ಲೋ ಮೈಟ್ಸ್ ಅಂತ ಹೇಳ್ತೀವಿ. ಆ ರೆಡ್ ಮೈಟ್ಸು, ಯೆಲ್ಲೋ ಮೈಟ್ಸ್ಗೆ ತುಂಬ ಉತ್ತಮವಾಗಿ ಈ ನಮ್ಮ ಕಿಕೋಡೆ ಕೆಲಸ ಮಾಡುತ್ತೆ. ನೀವು ಕೆಳಮುದುರು ಅಂತ ಹೇಳ್ತೀರಾ, ಎಲೆಗಳು ಲೀಫ್ ಡೌನ್ಲೋಡ್ ಕರ್ಲಿಂಗ್ ಇರುತ್ತೆ, ಕೆಳಗಡೆ ಎಲೆ ಮುದುರಾದಾಗ ಅದಕ್ಕೆ ನಮ್ಮ ಕಂಪ್ನಿಯ ಕಿಕೋಡೆ ಯೂಸ್ ಮಾಡ್ಬೋದು. ಇದು ಆ ಕೆಂಪು ನುಸಿಯ ಮೊಟ್ಟೆ, ಲಾರ್ವಾ ಹಾಗೂ ವಯಸ್ಕ ಮೂರೂ ಹಂತದಲ್ಲೂ ಸಹ ಇದು ಕೆಲಸ ಮಾಡೋದ್ರಿಂದ ತುಂಬ ಉತ್ತಮವಾಗಿ ದೀರ್ಘಾವಧಿಯವರೆಗೆ ಇದು ನಮ್ಮ ಕಂಪ್ನಿಯ ಕಿಕೋಡೆ ಕೆಲಸ ಮಾಡುತ್ತೆ. ಹಾಗೂ ವೇಪರ್ ಆ್ಯಕ್ಷನ್ ಅಂತ ಹೇಳ್ತೀವಿ. ವೇಪರ್ ಆ್ಯಕ್ಷನ್ ಅಂದರೆ ಘಾಟು ವಾಸನೆ ಹೊಂದಿರುತ್ತೆ. ಆ ಘಾಟು ವಾಸನೆಗೆ ಆ ಮೈಟ್ಸ್ ಎಲ್ಲೇ ಅಡಗಿರಲಿ ಹೊರಗಡೆ ಬಂದು ಸಾಯುತ್ತೆ. ಮತ್ತು ಟ್ರಾನ್ಸ್ಲಮಿನರ್ ಆ್ಯಕ್ಷನ್ ಸಹ ಹೊಂದಿದೆ. ಈ ನೀವು ಎಲೆಗಳ ಮೇಲೆ ಈ ಔಷಧನ ಸ್ಪ್ರೇ,
ಓಕೆ.
ಇದು ಟ್ರಾನ್ಸ್ಲಮಿನರ್ ಆ್ಯಕ್ಷನ್ ಅಂತ ಹೇಳ್ತೀವಿ. ಇದು ಎಲೆಯ ಕೆಳಭಾಗದಿಂದ, ನೀವು ಆ್ಯಕ್ಚುಲಿ ಎಲೆ ಮೇಲ್ಭಾಗದಲ್ಲಿ ಎಲ್ಲ ಸ್ಪ್ರೇ ಮಾಡ್ತೀರಾ, ಎಲೆ ಕೆಳ ಮೇಲ್ಭಾಗ ಏನಿರುತ್ತೆ ಅಲ್ಲಿವರೆಗೂ ಈ ಔಷಧ ಆವರಿಸುತ್ತೆ. ಅದನ್ನು ಟ್ರಾನ್ಸ್ಲಮಿನರ್ ಆ್ಯಕ್ಷನ್ ಅಂತ ಹೇಳ್ತೀವಿ. ಓವಿಸಿಡಲ್ ಆ್ಯಕ್ಷನ್ ಅಂತ ಹೇಳ್ತೀವಿ. ಓವಿಸಿಡಲ್ ಆ್ಯಕ್ಷನ್ ಅಂದರೆ ಇದು ಮೈಟ್ಸ್ ಇಟ್ಟಂತಹ ಮೊಟ್ಟೆಯನ್ನು ಸಹ ನಾಶ ಮಾಡೋದ್ರಿಂದ, ಆ ಮೈಟ್ಸ್ ಸಂತತಿಯೇ ನಾಶ ಆಗೋದ್ರಿಂದ ಇದು ತುಂಬ ಉತ್ತಮವಾಗಿ ದೀರ್ಘಾವಧಿಯವರೆಗೆ ಪದೇ ಪದೇ ನೀವು ಸ್ಪ್ರೇ ಮಾಡೋದನ್ನ ಅವಾಯ್ಡ್ ಮಾಡ್ಬೋದು. ನೀವು ಕೆಳಮುದುರನ್ನ ಉತ್ತಮ ರೀತಿಯಲ್ಲಿ ಕಂಟ್ರೋಲ್ ಮಾಡ್ಕೋಬೋದು ಅಂತ ನಾನು ನಿಮಗೆ ಈ ನಮ್ಮ ಕಂಪ್ನಿಯ ಕಿಕೋಡೆ ಕೆಲಸ ಮಾಡುತ್ತಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ನಮ್ಮ ಕಿಕೋಡೆ ಒಂದು 35 ml ಒಂದು ಕ್ಯಾನ್ಗೆ ಬಳಸಬೇಕು. 350 ml ಒಂದು ಎಕರೆಗೆ, 350 ml ಒಂದು ಎಕರೆಗೆ ನೀವು ಇದನ್ನು ಬಳಸಬೇಕು. 1.5 ml ಅಂತ ನೀವು 1 ಲೀಟರ್ ನೀರಿಗೆ 1.5 ml ತನಕ ಈ ನಮ್ಮ ಕಿಕೋಡೆನ ಬಳಸ್ಬೋದು.
ಎರಡನೇದಾಗಿ ಡೈನೋಸರ್ ನಿಮಗೆ ಮೆಣಸಿನಕಾಯಿ ಬೆಳೆಗಳಲ್ಲಿ ಇನ್ನೊಂದು ಏನಂದ್ರೆ ಥ್ರಿಪ್ಸ್ ಬಾಧೆ ಭಾಳ ಇರುತ್ತೆ. ಈ ನಮ್ಮ ಕಂಪ್ನಿಯ ಡೈನೋಸರ್ ಥ್ರಿಪ್ಸ್ ಹಾಗೂ ಆಫಿಡ್ಸ್ ಕಂಟ್ರೋಲ್ ಮಾಡುವಲ್ಲಿ ತುಂಬ ಉತ್ತಮ ರೀತಿಯಾಗಿ ಕೆಲಸ ಮಾಡುತ್ತೆ. ಇದನ್ನ ನೀವು 400 ml ಒಂದು ಎಕರೆಗೆ ನೀವು ಇದು ಪ್ರಮಾಣನ ಬಳಸಬೇಕು. ಒಂದೊಂದ್ಸಲ ರೈತರು ಥ್ರಿಪ್ಸು ಹಾಗೂ ಮೈಟ್ಸು ಎರಡೂ ಬಾಧೆನ ಅನುಭವಿಸ್ತಾ ಇರ್ತಾರೆ. ಥ್ರಿಪ್ಸ್ ಹಾಗೂ ಮೈಟ್ಸು ಎರಡೂ ಇತ್ತಂದ್ರೆ ಮೇಲ್ಮುಟ್ರಿ ಕೆಳಮುಟ್ರಿ ಇದ್ರೆ ನಮ್ಮ ಕಂಪ್ನಿಯ ಡೈನೋಸರ್ ಹಾಗೂ ಕಿಕೋಡೆ ಎರಡೂ ಕಾಂಬಿನೇಷನ್ ಮಾಡಿ ನೀವು ಇದನ್ನು ಬಳಸ್ಬೋದು. ಇದು ಒಂದು ಕ್ಯಾನಿಗೆ 35 ml, ಇದು 40 ml ಬಳಸಬೇಕು. ಎರಡು ಬಳಸೋದ್ರಿಂದ ಥ್ರಿಪ್ಸ್ ಹಾಗೂ ಮೈಟ್ಸ್ ಎರಡೂ ಕಂಟ್ರೋಲ್ ಆಗುತ್ತೆ. ಇನ್ನೊಂದು ಮೆಣಸಿನಕಾಯಿ ಬೆಳೆಗಳಲ್ಲಿ ಬರುವ ಪ್ರಮುಖ ರೋಗ ಅಂದರೆ ಕಾಯಿ ಕೊಳೆ ರೋಗ ಹಾಗೂ ಡೈಬ್ಯಾಕ್, ಅಂದರೆ ಅಗಿ ಸಾಯ್ತಾ ಇರ್ತವೆ, ಮೆಣಸಿನಕಾಯಿ ಗಿಡ ಸಾಯ್ತಾ ಇರುತ್ತೆ. ಅದಕ್ಕೆ ಇದು ಡೈಬ್ಯಾಕು ಹಾಗೂ ಅಂತ್ರಾಕ್ನೋಸ್ಗೆ ನಮ್ಮ ಕಂಪ್ನಿಯ ಕೊಸೈಡ್ 3000 ಕೆಲಸ ಮಾಡುತ್ತೆ. ಇದು ನಮ್ಮದು USA ಇಂದ ಇದನ್ನ ಇಂಪೋರ್ಟ್ ಮಾಡ್ಕೊಂಡಿದ್ದೀವಿ. ಕಾಪರ್ ಅಡ್ವಾನ್ಸ್ ಫಾರ್ಮುಲಾ ಇರೋದ್ರಿಂದ ಇದು ತುಂಬ ಉತ್ತಮವಾಗಿ ರಿಸಲ್ಟ್ ಬರುತ್ತೆ. ನೀವು ಇದನ್ನ ಡ್ರಿಂಚಿಂಗ್ ಮಾಡೋದ್ರಾದ್ರೆ 2 ಗ್ರಾಮ್, 1 ಲೀಟರ್ ನೀರಿಗೆ 2 ಗ್ರಾಮ್ನ ಬಳಸಬೇಕು. ಸ್ಪ್ರೇ ಮಾಡೋದಾದ್ರೆ 1.5 ಗ್ರಾಮ್ನ ನೀವು ಇದನ್ನ ಚಿಲ್ಲಿ ಬೆಳೆಗೆ ಸ್ಪ್ರೇ ಮಾಡೋದ್ರಿಂದ ಇದು ಡೈಬ್ಯಾಕ್ ಅಂದ್ರೆ ಅಗಿ ಏನು ಮೆಣಸಿನಕಾಯಿ ಗಿಡ ಸಾಯುತ್ತೆ ಅದಕ್ಕೂ ಬರುತ್ತೆ, ವಿಲ್ಟ್ ಬರ್ತಾ ಇರುತ್ತೆ ಮೆಣಸಿನಕಾಯಿ ಗಿಡ, ಅದಕ್ಕೂ ಸಹ ಇದು ಕೆಲಸ ಮಾಡುತ್ತೆ. ಅಂತ್ರಾಕ್ನೋಸು ಕಾಯಿ ಮಚ್ಚೆ ರೋಗ, ಅದಕ್ಕೂ ಸಹ ಇದು ಬಳಸೋದ್ರಿಂದ ಇದು ತುಂಬ ಉತ್ತಮ ರೀತಿಯಲ್ಲಿ. ಮಳೆ ಜಾಸ್ತಿ ಬರ್ತಾ ಇರುತ್ತೆ ಇವಾಗ, ನಾವೆಲ್ಲ ನೋಡಿದೀವಿ ಬಳ್ಳಾರಿ ಭಾಗದಲ್ಲೆಲ್ಲ ಮೆಣಸಿನಕಾಯಿ ಜಾಸ್ತಿ ಬಳಸ್ತಾರೆ, ಬಳ್ಳಾರಿ, ಗದಗ ಆ ಸೈಡೆಲ್ಲ. ಇವಾಗೇನು ಮಳೆ ಜಾಸ್ತಿ ಬರ್ತಾ ಇದೆ, ಮಳೆ ಜಾಸ್ತಿ ಬಂದಾಗಲೇ ಅದು ಅಗಿ ಗಿಡ ಸಾಯೋದು, ಡೈಬ್ಯಾಕ್ ಡಿಸೀಸು, ಆಮೇಲೆ ಅಂತ್ರಾಕ್ನೋಸು, ಕಾಯಿ ಮಚ್ಚೆ ರೋಗ ಎಲ್ಲ ಮೆಣಸಿನಕಾಯಿ ಬೆಳೆಗೆ ತಂಪು ಹೆಚ್ಚಿಗೆ ಆಗಿ ಮಳೆಯಿಂದ ಆ ರೋಗ ಬರುತ್ತೆ. ಇದನ್ನ ನೀವು ಸ್ಪ್ರೇ ಮಾಡಿದ್ರಿಂದ, ಈ ಕಾಪರ್ ಬೇಸ್ಡ್ ಆಗಿರೋದ್ರಿಂದ ನೀವು ಸ್ಪ್ರೇ ಮಾಡಿದ ತಕ್ಷಣ ಆ ರೋಗ ಅಲ್ಲಿಗೆ ನಿಲ್ಲುತ್ತೆ, ಸ್ಪ್ರೆಡ್ ಆಗೋದಿಲ್ಲ. ಈ ನಮ್ಮ ಕೊಸೈಡ್ 3000ನಲ್ಲಿ ಸ್ಮಾಲ್ ಸ್ಮಾಲ್ ಸಣ್ಣ ಸಣ್ಣ ತಾಮ್ರದ ಅಯಾನುಗಳು ಇರ್ತವೆ. ಅದು ನೀವು ಸ್ಪ್ರೇ ಮಾಡೋದ್ರಿಂದ ಫ್ರೂಟ್ ಸ್ಕ್ರಾಚಿಂಗ್ ಆಗಲ್ಲ, ಏನು ಸಮಸ್ಯೆ ಆಗೋಂಗಿಲ್ಲ. ನೀವು ಇದನ್ನು ಬಳಸಿ ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾವು ಎಲ್ಲ ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ನಾವಿಲ್ಲಿ ಕೃಷಿ ಮೇಳಕ್ಕೆ ಬಂದ ಉದ್ದೇಶ ಏನಂದರೆ, ಈ ಚಿಲ್ಲಿ ಬೆಳೆಗಳಲ್ಲಿ ಬರುವ ಎಲ್ಲ ರೋಗಗಳನ್ನು ರೈತರು ಹತೋಟಿ ಮಾಡಿ ಉತ್ತಮವಾಗಿ ಫಸಲನ್ನು ಕಂಡ್ಕೊಳ್ಬೇಕಂತ ನಮ್ಮ ಕಂಪ್ನಿಯ ಆಶಯ ಆಗಿದೆ. ನೀವು ನೋಡ್ಬೋದು ನಮ್ಮ ಕಂಪ್ನಿಯ ಪ್ರಾಡಕ್ಟ್ಸ್ ಯಾವ್ಯಾವಿದೆ ಅಂತ ಎಲ್ಲ ಡಿಸ್ಪ್ಲೇ ಮಾಡಿದ್ದೀವಿ. ಕೊಸೈಡ್ ಇದೆ, ಕಿಕೋಡೆ ಇದೆ, ಹಾಗೂ ಕುಂದನ್ ಅಂತ ಇದೆ, ಡೈನೋಸರು, ಮಿಸೋರಾನು ಎಲ್ಲ ನಾವು ಮೆಣಸಿನಕಾಯಿ ಬೆಳೆಗಳಲ್ಲಿ ನಮ್ಮ ಕಂಪ್ನಿಯ ಔಷಧಗಳು ತುಂಬ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಹಾಗೂ ಇದು ಜಪಾನ್ MNC company ಆಗಿರೋದ್ರಿಂದ ತುಂಬ ಉತ್ತಮ ಗುಣಮಟ್ಟದಲ್ಲಿ ನಮ್ಮ ಕಂಪ್ನಿಯ ಔಷಧಿಗಳು ಇದೆ. ನಾವು ಇಲ್ಲಿ ರಾಷ್ಟ್ರೀಯ ಮೆಣಸಿನಕಾಯಿ ಸಮ್ಮೇಳನ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೆ ತುಂಬ ಸಂತೋಷ ಆಗಿದೆ ನಮಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.